ಕನ್ನಡದಲ್ಲಿ ಸೂಪರ್ ಸ್ಟಾರ್ ಅಂತ ಅನಿಸ್ಕೊಂಡು ಒಂದು ಕಾಲದಲ್ಲಿ ಹ್ಯಾಂಡ್ಸಮ್ ಹೀರೋ ಅಂತ ಅನಿಸ್ಕೊಂಡಿದ್ದಂಥ ರಾಮ್ಕುಮಾರ್ ಅವರು ಇನ್ನೂ ನೆನಪು ಮಾತ್ರ. ಆದರೆ ಏನಾಯ್ತು ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನ್ಸ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೌದು, ಸಾಕಷ್ಟು ಸೂಪರ್ ಡೂಪರ್ ಹಿಟ್ಗಳನ್ನು ಕೊಟ್ಟಂಥ ಹಾಗೂ ದೊಡ್ಡ ದೊಡ್ಡ ನಟಿಯರೊಂದಿಗೆ ನಟಿಸಿದಂಥ ಹೆಗ್ಗಳಿಕೆ ರಾಮ್ಕುಮಾರ್ಗೆ ಸಿಗ್ತದೆ. ಇನ್ನು ಹ್ಯಾಂಡ್ಸಮ್ ಹೀರೋ ಅಂತಲೇ ಇವರು ಅನ್ಸ್ಕೊಳ್ತಾರೆ. ಎರಡು ಸಾವಿರದ ಐದರಲ್ಲಿ ಪಾಂಡವರು ಸಿನಿಮಾ ಆದ ನಂತರ ಮತ್ತೆ ಯಾವುದೇ ಸಿನಿಮಾಗಳು ಇವರು ಮಾಡಲೇ ಇಲ್ಲ. ಹೌದು, ನಂತರ ದಿನಗಳಲ್ಲಿ ಸಿನಿಮಾ ರಂಗದಿಂದ ಸೋರು ತುಂಬಾ ದೂರನೇ ಉಳಿದ್ರು. ಬರೋಬ್ಬರಿ ರಾಮ್ಕುಮಾರ್ ಅವರು ಈಗ ದೂರ ಉಳಿದು ಇಪ್ಪತ್ತು ವರ್ಷಗಳು ಕಳೆದಿವೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ ಇವರು ಡಾಕ್ಟರ್ ರಾಜ್ಕುಮಾರ್ ಅವರ ಫ್ಯಾಮಿಲಿಯವರು ಅಂತ ಕೂಡ ಹೇಳ್ಬೋದು. ಇನ್ನು ಇವರ ಮಕ್ಕಳು ಈಗ ಸಿನಿಮಾ ರಂಗಕ್ಕೆ ಕಾಲಿಡಲು ಹಾಗೂ ಪಾದಾರ್ಪಣೆ ಮಾಡಲು ಈಗ ಸಿದ್ಧರಾಗ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ರಾಮ್ಕುಮಾರ್ ಅವರು ಎಲ್ಲಿ ಹೋದರು ಅಂತ ನೋಡ್ತಾ ಹೋದರೆ ಇವರು ಇನ್ನು ಬಿಸ್ನೆಸ್ ಫೀಲ್ಡಿಗೆ ಹೋಗಿದ್ದಾರೆ. ಸರಿ, ಅವರದಾದಂಥ ಕೆಲವೊಂದು ಬಿಸ್ನೆಸ್ಗಳನ್ನು ಕೂಡ ಈಗ ಮಾಡ್ತಿದ್ದಾರೆ. ಹೋಟೆಲ್ ಉದ್ಯಮಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಹಾಗೆ ರಿಯಲ್ ಎಸ್ಟೇಟ್, ಹೀಗೆ ಸಾಕಷ್ಟು ಉದ್ಯಮಗಳನ್ನು ಈಗ ಮಾಡಿಕೊಂಡು ಆರಾಮಾಗಿದ್ದಾರೆ. ಸಿನಿಮಾ ರಂಗದಿಂದ ಏಕಾಏಕಿ ದೂರ ಆದರೂ ರಾಮ್ಕುಮಾರ್ ಅವರು ಸಿನಿಮಾ ರಂಗದಿಂದ ದೂರ ಆಗಲು ಕಾರಣ ಏನು, ಕಣ್ಮರೆಯಾಗಲು ಕಾರಣ ಏನು, ಇವತ್ತು ಕೇವಲ ನೆನಪಾಗಿ ಉಳಿದಿರೋದಕ್ಕೆ ಯಾಕೆ ಎಂಬುದು ಯಾವ ಮಾಹಿತಿಗಳು ಇವತ್ತಿಗೂ ಕೂಡ ಸಿಗಲೇ ಇಲ್ಲ ಅಂತಲೇ ಹೇಳ್ಬೋದು. ರಾಮ್ಕುಮಾರ್ ಅವರ ಇದ್ದಕ್ಕಿದ್ದಂಗೆ ಅಂತ ದೊಡ್ಡ ಸಿನಿಮಾ ರಂಗದ ಫ್ಯಾಮಿಲಿ ಕುಟುಂಬದಿಂದಲೇ ಬಂದರೂ ಕೂಡ ಇದ್ದರೂ ಕೂಡ ಸಿನಿಮಾ ರಂಗದಿಂದ ಇಂದು ನೆನಪಾಗಿ ಮಾತ್ರ ಉಳಿದಿದ್ದಾರೆ.